ಅಮೋಘ್ ಟಿ ವಿ ಈಗಾಗಲೇ ಇವತ್ತಿನವರೆಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಮಾಡಿದೆ. ಅಂದರೆ ಟೀನೇಜ್ ಟೀನೇಜರು ಅಮೋಘ್ ಟಿ ವಿ. ಸೊ ನನ್ನ personally I I wish Amogh T V a very happy future ahead. ಹದಿನೆಂಟು ವರ್ಷ ಕಂಪ್ಲೀಟ್ ಮಾಡಿದ್ದೀರಾ, ಅದು ಹತ್ತೊಂಬತ್ತು ವರ್ಷಕ್ಕೆ ನೀವು ಕಾಲಿಡ್ತಾ ಇದ್ದೀರಾ. ಇನ್ನೂ ಟೀನೇಜರ್ ಅಂದರೆ ಇನ್ನೂ ಒಂದು ವರ್ಷ ನೀವು ಟೀನೇಜರ್ ಆಗಿರ್ತೀರ. ಸೊ ಒಳ್ಳೆಯದಾಗಲಿ, ಎಲ್ಲ ಸಮಾಜಕ್ಕೆ ಬೇಕಾದಂಥದ್ದು, ಸಮಾಜದ ಹಿತವಾಗಿ ಪರವಾಗಿ ಇನ್ನೂ ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೀವು ಬಿತ್ತರ ಮಾಡಿ ಸಮಾಜಕ್ಕೆ ಅನುಕೂಲ ಆಗುವಂಥದ್ದು, ಡೆಂಗಿ ಆಗಿರ್ಬೋದು ಅಥವಾ ಬಾಲ್ಯ ವಿವಾಹ ಆಗಿರ್ಬೋದು, ಈ ಥರದ್ದು ಏನು ಸೊಸೈಟಿ ಸೊಸೈಟಲ್ ಸೆನ್ಸಿಟಿವ್ ಇಶ್ಯೂಸ್ ಇರುತ್ತೆ ಅದನ್ನು ಇದು ಮಾಡಿ ಅಂತಂದ್ಬಿಟ್ಟು ಹೇಳ್ತಾ, ನಿಮಗೆ, ನಿಮ್ಮ ಟೀಮ್ಗೆ, ನಿಮ್ಮ ಯಾರು ಆ ಪ್ರೊಪ್ರೈಟರ್ ಎಲ್ಲ ಇರ್ತಾರೆ ಅವ್ರಿಗೆ, ಎಲ್ಲ ವರದಿಗಾರರಿಗೆ, ಸಮ ಎಲ್ಲ ಅಮೋಘ್ ತಂಡಕ್ಕೆ ಶುಭಾಶಯಗಳು ನನ್ನ ಕಡೆಯಿಂದ. Thank you.
Hassan ಸೇರುವ ಅಮೋಘ ಟಿ ವಿನವರು ಸಕ್ಸಸ್ಫುಲ್ಲಾಗಿ ಹದಿನೆಂಟು ವರ್ಷದಿಂದ ಮುಗಿಸಿ ಹತ್ತೊಂಬತ್ತನೇ ವರ್ಷಕ್ಕೆ ಮುಂದುವರಿಸಿದ್ದಾರೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಅಮೋಘ ಟಿ ವಿನವರು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಜನರ ಪರವಾಗಿ ಮತ್ತು ಟ್ರೂತ್ಫುಲ್ ನ್ಯೂಸ್, ಏನೇ ನ್ಯೂಸ್ ಸರಿ ಇದೆಯೋ ಅದನ್ನೇ ಅವರು ಜನಕ್ಕೆ ತಲುಪ್ತಾ ಇದ್ದಾರೆ. ಆ ಒಳ್ಳೆ ಕೆಲಸನ ಮುಂದುವರಿಸಲಿ. ಈಗ ಪ್ರಮೋದ್ ಅವರು ನಡೆಸ್ಕೊಂಡ್ರೆ ಈ ಸಂಸ್ಥೆಯನ್ನು ಇದೇ ರೀತಿಯಲ್ಲಿ ಜನಗೆ ಇಂಪಾರ್ಟೆಂಟ್ ನ್ಯೂಸ್ ಮತ್ತು ನಿಜವಾಗಿದ ನ್ಯೂಸನ್ನು ತಲುಪಲಿ ಅಂತ ಅವ್ರಿಗೆ ವಿಶಸ್ ಮಾಡಿ ಇನ್ನೂ ಒಳ್ಳೆಯದಾಗಲಿ ಅಂತ.
ಅಮೋಘ ಚಾನಲ್ ತನ್ನ ಹದಿನೆಂಟು ವರ್ಷಗಳ ಸತತವಾಗಿ ಒಂದು ಟೆಲಿಕಾಸ್ಟ್ ಮಾಡಿ ಒಂದು ಚಾನಲ್ ಅಮೋಘವಾಗಿ, ಅಮೋಘ ಟಿ ವಿ ಅಮೋಘವಾಗಿ ಕಾರ್ಯನಿರ್ವಹಣೆ ಮಾಡಿ ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದ ಅದರ ಯಶಸ್ಸಿಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಮುಂದಿನ ದಿನಗಳಲ್ಲೂ ಕೂಡ ಒಂದು ನಿಖರವಾದ ಸುದ್ದಿಯನ್ನು ಬಿತ್ತರಿಸುವ ಮೂಲಕ ಜನ ಮಾನಸಗಳಲ್ಲಿ ಅಮೋಘ ಚಾನಲ್ ಉಳಿಯಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
ಇವತ್ತು ಅಮೋಘ್ ಚಾನೆಲ್ ಅವರು ಹಾಸನ ಜಿಲ್ಲೆಯಲ್ಲಿ ಹದಿನೆಂಟು ವರ್ಷ ತುಂಬಿ ಹತ್ತೊಂಬತ್ತನೇ ವರ್ಷಕ್ಕೆ ಪ ಇವತ್ತು ಅವರು ಸೇವೆ ಒದಗಿಸ್ತಾ ಇದ್ದಾರೆ. ಅದರಲ್ಲೂ ಜಿಲ್ಲಾ ಮಟ್ಟದಲ್ಲಿ ಒಂದು ಅಮೋಘ್ ಚಾನಲ್ಲು ಒಳ್ಳೊಳ್ಳೆ ಸುದ್ದಿಗಳನ್ನ ನಮ್ಮ ರೈತಾಪಿ ಜನಕ್ಕೆ ಮತ್ತು ಸಾರ್ವಜನಿಕರಿಗೆ ತಿಳಿಸುವಂಥ ಏನಾದ್ರು ಪ್ರಿಂಟ್ ಎಲೆಕ್ಟ್ರಾನಿಕ್ ಮೀಡಿಯಾ ಇದ್ದರೆ ಅದು ಅಮೋಘ್ ಚಾನಲ್ ಅಂತ ಹೇಳಬೇಕಾಗತ್ತೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭವನ್ನು ಕೋರಿ ಹತ್ತೊಂಬತ್ತನೇ ವರ್ಷದಲ್ಲಿ ಇನ್ನೂ ಒಳ್ಳೊಳ್ಳೆ ಸುದ್ದಿನ ಪ್ರಚಾರ ಮಾಡಿ ಅವರು ಇನ್ನೂ ಹೆಚ್ಚಿನ ರೀತಿ ಈ ಏನು ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಅಮೋಘ್ ಇದೆ ಬೆಳೀಲಿ ಅಂತೇಳಿ ನಾನು ಆಶಿಸ್ತೀನಿ.
ಇಲ್ಲಿ ಅಮೋಘ ಚಾನಲ್ಲು ಹದಿನೆಂಟು ವರ್ಷ ತುಂಬಿ ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಬಹುಶಃ ಈ ಚಾನಲ್ನಿಂದ ನಮ್ಮ ಜಿಲ್ಲೆಯ ಎಲ್ಲ ಜನರು ಒಂದು ಉತ್ತಮವಾದಂತಹ ಈ ಕಾರ್ಯಕ್ರಮಗಳು ಮತ್ತು ವಿಚಾರಗಳನ್ನು ತಲುಪಿಸಿರ್ತಕ್ಕಂಥದ್ದಕ್ಕೆ ನಾವು ನೋಡಿದಾಗ ಚಾನಲ್ಲು ಒಂದು ಉಪಯುಕ್ತವಾದಂಥ ಚಾನಲ್ಲು. ಇದು ಸರಳವಾಗಿ ಜನರ ಸಾಮಾನ್ಯರಿಗೆ ತಲುಪಿರ್ತದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ, ಯಶಸ್ವಿಯಾಗಲಿ. ಆ ಚಾನಲ್ನಿಂದ ಎಲ್ಲ ಈ ನ್ಯೂನತೆಗಳು ಇರ್ಬೋದು ಅಥವಾ ಸರಿ ಮಾಡ್ತಕ್ಕಂಥದ್ದು ಭವಿಷ್ಯದ ದೇಶದ ಭವಿಷ್ಯದ ಚಿಂತನೆ ಇರ್ಬೋದು, ಅದೆಲ್ಲ ಹೊರಹೊಮ್ಮಲಿ, ಅದು ಉತ್ತಮವಾಗಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ. Thank you.
Amogha T V channel ಪ್ರಾರಂಭ ಆಗಿ ಸುಮಾರು ಹದಿನೆಂಟು ವರ್ಷಗಳು ಕಳೆದಿವೆ. ಈ ಚಾನಲ್ ನಮ್ಮ ಮಲೆನಾಡು ಭಾಗದಲ್ಲಿ, ಅದರಲ್ಲೂ ಕೂಡ ಸಕಲೇಶಪುರಕ್ಕೆ, ಆಲೂರು ಸಂಬಂಧಪಟ್ಟ ಹಾಗೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಪ್ರದರ್ಶನ ಮಾಡ್ತಾಯಿದೆ. ಜನರ ದನಿಯಾಗಿ ಕೆಲಸ ಮಾಡ್ತಾಯಿದೆ. ದುರ್ಬಲ ವರ್ಗದವರು ಮತ್ತು ರೈತರು, ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಾಯಿದೆ. ಇಂಥ ಚಾನಲ್ ಇನ್ನೂ ಕೂಡ ಮುಂದುವರಿಬೇಕು. ಹದಿನೆಂಟು ವರ್ಷಗಳಲ್ಲಿ ಸಾಕಷ್ಟು ಹೆಸರು ಕಡೆ ಗಳಿಸಿದೆ. ಇಂಥ ಚಾನಲ್ಗೆ ಇನ್ನೂ ಕೂಡ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಲಿ. ಜನ ಹೆಚ್ಚು ಈ ಚಾನಲನ್ನು ದಯಮಾಡಿ ನೋಡಿ ಅಂತ ಹೇಳಿ ನಾನು ಹಾರೈಸ್ತಿದ್ದೇನೆ. ಶುಭವಾಗಲಿ.
ಎಲ್ಲರಿಗೂ ನಮಸ್ಕಾರ. ಆ, ಹಾಸನದ ಜನಪ್ರಿಯ ಸುದ್ದಿವಾಹಿನಿ ಅಮೋಘ್ ಟಿವಿಯು ಹದಿನೆಂಟನೇ ವರ್ಷದಿಂದ ಹತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರುವಂತಹ ಸುದ್ದಿವಾಹಿನಿಗೆ ಆ, ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇದೇ ರೀತಿ ತಮ್ಮ ವಾಹಿನಿಯು ಆ, ಇನ್ನೆಚ್ಚು ಜನಪ್ರಿಯ ಮನ್ನಣೆ ಗಳಿಸಲಿ ಅಂತ ನಾನು ಹಾರೈಸುತ್ತೇನೆ. Very happy anniversary to whole team of Amogh T V. Thank you.
ಹಾಸನದಲ್ಲಿ ಅತಿ ಹೆಚ್ಚು ಜನಮನ್ನಣೆ ಪಡೆದು ಹದಿನೆಂಟು ವರ್ಷ ಪೂರೈಸಿ ಹತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಹಾಸನದ ಏಕೈಕ ಸುದ್ದಿವಾಹಿನಿ ಅಮೋಘ ಟಿ ವಿ ಇವರಿಗೆ ನಾನು ನನ್ನ ಹೃದಯಪೂರ್ವಕ ಶುಭಾಶಯವನ್ನು ಕೋರ್ತಾ, ಕೆ ಪಿ ಎಸ್ ಪ್ರಮೋದ್ ಅವರ ಒಂದು ಸಾರಥ್ಯದಲ್ಲಿ ಅತ್ಯುತ್ತಮವಾಗಿ ಆ, ಮುನ್ನಡೆ ಮುನ್ನಡೆಯುತ್ತಿರುವ ಅಮೋಘ ಸುದ್ದಿವಾಹಿನಿ ಹದಿನೆಂಟು ವರ್ಷಗಳಿಂದ ಸಾರ್ವಜನಿಕರ ಒಂದು ಸೇವೆ, ಅವರ ಒಂದು ಹಿತಾಸಕ್ತಿ ಆ, ಶ್ರಮಿಸುತ್ತಾ ಬಂದಿರುವಂತಹ ಸುದ್ದಿವಾಹಿನಿಗೆ ನನ್ನ ಹೃದಯಪೂರ್ವಕ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ, ಆಲ್ the best ಮತ್ತು ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಜನಮನ್ನಣೆ ಪಡೆಯಲಿ ಅಂತ ಭಗವಂತನ ಕೂಡ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಆಲ್ the best ಮತ್ತು ಹ್ಯಾಪಿ ಆ್ಯನಿವರ್ಸರಿ ಅಮೋಘ ಚಾನೆಲ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ಅಮೋಘ ಚಾನಲ್ಗೆ ಹದಿನೆಂಟು ವರ್ಷವನ್ನು ಪೂರೈಸಿ ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿರ್ತಕ್ಕಂಥ ಸುಸಂದರ್ಭ. ಹಾಸನ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ ಉತ್ತಮ ವರದಿಯನ್ನು ಪ್ರಸಾರ ಮಾಡ್ತಕ್ಕಂತಹ, ನೈಜ ವರದಿಯನ್ನು ಪ್ರಸಾರ ಮಾಡ್ತಕ್ಕಂಥ, ಜನಮನ್ನಣೆಯನ್ನು ಪಡೆದಿರ್ತಕ್ಕಂತಹ ಅಮೋಘ ಟಿವಿಗೆ ನಾನು ಈ ಸುಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಿ, ಇನ್ನೂ ನೂರಾರು ವರ್ಷ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಕೊಡ್ತಕ್ಕಂಥ ಕೆಲಸನ ತಾವೇನು ಮಾಡ್ತಾ ಇದ್ದೀರಾ, ಅದು ಇನ್ನೂ ಹೆಚ್ಚು ಮುಂದುವರಿಲಿ ಅಂತಕ್ಕಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ತಿಳಿಸ್ತಾ, ಹತ್ತೊಂಬತ್ತನೇ ವರ್ಷದ ಪಾದಾರ್ಪಣೆಗೆ ಹಾಸನ ಜಿಲ್ಲೆಯ ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ತಮಗೆ ಶುಭಾಶಯನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಸ್ಥಳೀಯವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇರ್ತಕ್ಕಂಥ ಅಮೋಘ್ ಚಾನಲ್ ಟಿ ವಿಯವರು ಕಳೆದ ಹದಿನೆಂಟು ವರ್ಷಗಳಿಂದ ಯಶಸ್ವಿಯಾಗಿ ಸ್ಥಳೀಯವಾಗಿ ಸುದ್ದಿಗಳನ್ನ ಪ್ರಸಾರವನ್ನು ಮಾಡ್ತಾ ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ಚಾನಲ್ನ ಯಶಸ್ಸಿಗೆ ಆಶಿಸ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರಸಿದ್ಧಿಯನ್ನು ಪಡೀಲಿ, ಇನ್ನೂ ಹೆಚ್ಚು ಹೆಚ್ಚು ಪ್ರಸಾರವನ್ನು ಮಾಡೋ ರೀತಿಯಲ್ಲಿ ಈ ಒಂದು ಚಾನಲ್ ಬೆಳೀಲಿ. ಏನು ರಾಷ್ಟ್ರೀಯ ಚಾನಲ್ಗಳು ಅಥವಾ ರಾಜ್ಯ ಮಟ್ಟದ ಚಾನಲ್ಗಳಿಗೆ ಕಾಂಪಿಟೇಷನ್ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ಅಮೋಘ್ ಚಾನಲ್ಲು ಪಡೀಲಿ ಅಂತೇಳಿ ಆಶಿಸ್ತಾ, ಅಮೋಘ್ ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ಯಶಸ್ವಿಯನ್ನು ಕಾಣಲಿ, ನಿಮ್ಮ ವೃತ್ತಿ ಜೀವನ ಕೂಡ ಯಶಸ್ಸಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಸ್ಥಳೀಯ ಕೇಬಲ್ ವಾಹಿನಿಯಾದ ಅಮೋಘ್ ವಾಹಿನಿಯು ಇದೇ ತಿಂಗಳಿಗೆ ಹದಿನೆಂಟು ವರ್ಷ ಪೂರ್ಣಗೊಳಿಸಿ ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಹಾಗಾಗಿ ನಮ್ಮ ಕಡೆಯಿಂದ ಶುಭಗಳನ್ನು ಶುಭಾಶಯಗಳನ್ನು ತಿಳಿಸೋಕ್ಕೆ ಬಯಸ್ತೇನೆ. ಮನ್ ಸಾರ್ವಜನಿಕರಿಗೆ ಮನೋರಂಜನೆ ಒದಗಿಸುವುದರ ಜೊತೆಗೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಸರ್ಕಾರಿ ಸುದ್ದಿಗಳನ್ನು ಕೂಡ ಪ್ರಸಾರ ಮಾಡುತ್ತಾ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ನೀಡ್ತಾ ಇದೆ. ಇದೇ ರೀತಿ ಇವ್ರ ಕಾರ್ಯ ಮುಂದುವರಿಲಿ ಅಂತ ತಿಳಿಸ್ತೇನೆ.
ಅಮೋಘ ವಾಹಿನಿ ಇವತ್ತು ಹತ್ತೊಂಬತ್ತನೇ ವರ್ಷಕ್ಕೆ ತುಂಬ ತುಂಬುವಂಥ ಹಂತದಲ್ಲಿ ಇರುವಂಥದ್ದು ಭಾಳ ಸಂತೋಷದ ಸಂಗತಿ. ಇವತ್ತು ಅಮೋಘ ವಾಹಿನಿ ಅಂದರೆ ಇಡೀ ಹಾಸನದ ಅಷ್ಟೇ ಅಲ್ಲ, ನಾಡಿನ ಉದ್ದಗಲಕ್ಕೆ ಅನೇಕ ಜಿಲ್ಲೆಗಳಲ್ಲಿ ಅವರ ನೆಟ್ವರ್ಕನ್ನು ಇಟ್ಕೊಂಡಿದ್ದಾರೆ. ಅದು ಸುದ್ದಿ ಇರ್ಬೋದು ಅಥವಾ ಬೇರೆ ಬೇರೆ ಎಲ್ಲ ವಿಷಯಗಳಿರ್ಬೋದು, ಒಂದು ಮನೋರಂಜನೆ ಕಾರ್ಯಕ್ರಮ ಇರ್ಬೋದು, ಎಲ್ಲದರಲ್ಲೂ ಕೂಡ ಅವರ ಸ್ಪಂದನೆ ಬಹಳ ಮುಖ್ಯವಾದದ್ದು. ವಿಶೇಷವಾಗಿ ಹಾಸನ ಜಿಲ್ಲೆ ಒಳಗಡೆ ಪ್ರಮೋದ್ ಕೆ ಪಿ ಎಸ್ ಪ್ರಮೋದ್ ಅವರ ನೇತೃತ್ವದಲ್ಲಿ ಅಮೋಘ ವಾಹಿನಿ ಬಹಳ ಚಂದವಾದ ಕೆಲಸವನ್ನು ಮಾಡ್ತಾ ಬಂದಿದೆ. ಅದರ ಮೂಲಕ ಅನೇಕ ಪ್ರತಿಭೆಗಳು ರಾಜ್ಯಕ್ಕೆ ಕೊಡುಗೆಯಾಗಿ ಬಂದಿದ್ದಾರೆ. ಅನೇಕ ಟಿ ಟಿ ವಿ ಚಾನೆಲ್ಗಳಲ್ಲಿ ಅವರ ಆ್ಯಂಕರ್ಗಳಿದ್ದಾರೆ. ಹಾಗೆ ಬೇರೆ ಬೇರೆಯವರು ಬೇರೆ ಪತ್ರಿಕೆಗಳಲ್ಲಿ ಆ ಅಮೋಘ ವಾಹಿನಿಯಿಂದ ಬಂದಂಥ ಪತ್ರಕರ್ತರಿದ್ದಾರೆ. ಹಾಗಾಗಿ ಇದು ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ ಈ ಸಂಸ್ಥೆ. ಮೈಸೂರಿನಲ್ಲೂ ಕೂಡ ಅಮೋಘ ವಾಹಿನಿ ಇದೆ. ಹಾಗೆ ಈ ಥರದ ಒಂದು ದೊಡ್ಡ ಒಂದು ನೆಟ್ವರ್ಕನ್ನು ಇಟ್ಕೊಂಡಿರುವಂಥ ಅಮೋಘ ವಾಹಿನಿ ಇವತ್ತು ಹತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವಂಥದ್ದು ಬಹಳ ಸಂತೋಷ ಸಂಗತಿ. ಈ ಸಂದರ್ಭದಲ್ಲಿ ಅಮೋಘ ವಾಹಿನಿ ನಡೆಸ್ತಾ ಇರುವಂಥ ಕೆ ಪಿ ಎಸ್ ಪ್ರಮೋದ್ ಅವರ ನೇತೃತ್ವದ ಎಲ್ಲ ಇಡೀ ತಂಡಕ್ಕೆ ಮತ್ತು ಎಡಿಟೋರಿಯಲ್ ಟೀಮ್ಗೆ ಹಾಗೆ ಅಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಶುಭವನ್ನು ಹಾರೈಸ್ತೀನಿ. ಅಷ್ಟೇ ಅಲ್ಲ, ಅಮೋಘ ವೀಕ್ಷಕರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಒಳ್ಳೆಯದಾಗಲಿ, ಶುಭವಾಗಲಿ, ಆಲ್ the best.